ವೈಯಕ್ತಿಕ ವೈದ್ಯಕೀಯ ವಿಮೆ ಹಾಗೂ ಜೀವ ವಿಮೆಯನ್ನ ಸೊನ್ನೆ ಮಾಡಿ ಶೇಕಡ ತೊಂಬತ್ತೊಂಬತ್ತರಷ್ಟು ದಿನ ಬಳಕೆಯ ವಸ್ತುಗಳನ್ನ ಶೇಕಡ ಐದರ ವ್ಯಾಪ್ತಿಗೆ ತಂದು ಶೇಕಡ ತೊಂಬತ್ತೆಂಟರ ವ್ಯಾಪ್ತಿಯಲ್ಲಿ ಇದ್ದ ಐಷಾರಾಮಿ ವಸ್ತುಗಳನ್ನ ಕೂಡ ಶೇಕಡ ಹದಿನೆಂಟರ ಮಿತಿಗೆ ತಂದಿರುವ ಕ್ರಮವನ್ನ ವಾಣಿಜ್ಯ ಮತ್ತು ಕೈಗಾರಿಕಾ ಮುಕ್ತ ಕಂಠದಿಂದ ಸ್ವಾಗತಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆಯ ನಿರ್ದೇಶಕ ಅಂಡಾರು ದೇವಿಪ್ರಸಾದ್ ಶೆಟ್ಟಿ ಹೇಳಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉತ್ಪಾದನಾ ರಂಗಕ್ಕೆ ಹೊಸ ಪ್ರೋತ್ಸಾಹ ಬರುತ್ತಿದ್ದು ದೇಶೀಯ ವಸ್ತುಗಳು ಜನಸಾಮಾನ್ಯರಿಗೆ ಕೈಗೆಟಕುವ ದರದಲ್ಲಿ ದೊರಕಲಿದೆ. ಉತ್ಪಾದಕರು ಸರಕಾರ ನೀಡಿದ ರಿಯಾಯಿತಿಯನ್ನ ಜನಸಾಮಾನ್ಯರಿಗೆ ವರ್ಗಾಯಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ಜಿಲ್ಲಾ ಡಿಸ್ಟ್ರಿಕ್ಟ್ ಟ್ಯಾಕ್ಸ್ ಅಸೋಸಿಯೇಷನ್ ಇದರ ರಾಜ್ಯ ಪ್ರತಿನಿಧಿ ದಿವಾಕರ ಶೆಟ್ಟಿ, ಉಡುಪಿ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕೆ ಸಂಸ್ಥೆಯ ವಾಲ್ಟೇರ್ ಸಲ್ಡಾನ ಉಪಸ್ಥಿತರಿದ್ದರು.
ಕ್ರಾಂತಿಯ ರೀತಿಯಲ್ಲಿ ನಾಲ್ಕು ಹಂತದಲ್ಲಿ ಇದ್ದಂತಹ ಜಿ ಎಸ್ ಟಿಯನ್ನು ನಾಲ್ಕು ಅಂತ ಮೆಜಾರಿಟಿ ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಇತ್ತು. ಝೀರೋ ಇದೆ, ಒಂದಿದೆ, ಮೂರಿದೆ, ಕಾಂಪೋಸಿಷನ್ ಟ್ಯಾಕ್ಸ್ ಇದೆ. ಆದರೆ ನಾವು ಕೇವಲ ನಾಲ್ಕು ಹಂತಗಳಲ್ಲಿ ಮಾತ್ರ ಹೇಳ್ತಾ ಇದ್ದೆವು, ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟು ಅಂತ. ಐದು, ಹನ್ನೆರಡು, ಹದಿನೆಂಟು, ಇಪ್ಪತ್ತೆಂಟನ್ನು ಮರ್ಜ್ ಮಾಡಿ ಶೇಕಡ ತೊಂಬತ್ತೊಂಬತ್ತು ದಿನೋಪಯೋಗಿ ಉಸ್ತ ವಸ್ತುಗಳನ್ನು ಈಗ ಐದು ಮತ್ತು ಹದಿನೆಂಟರ ಶೇಕಡ ಐದು ಮತ್ತು ಹದಿನೆಂಟರ ಮಿತಿಯಲ್ಲಿ ತಂದಿದ್ದಾರೆ. ಶೇಕಡ ಇಪ್ಪತ್ತೆಂಟು ಇದ್ದಂತಹ ಐಷಾರಾಮಿ ಮತ್ತು ಪಾಪದ ವಸ್ತುಗಳು ಏನಂತವೆ, ಸಿನ್ ಸಿನ್ ಪ್ರಾಡಕ್ಟ್ಸ್ ಅಂತ ಪಾಪದ ವಸ್ತುಗಳು, ಸಿಗರೇಟ್, ಮಟ್, ಗುಟ್ಕಾ, ಜೂಜು, ಹಾಗೆ ಕಾರ್ಬೋನೇಟೆಡ್ ಇಂಗಾಲಯುಕ್ತ ಪಾನೀಯಗಳು, ಅಂದರೆ ಕಾರ್ಬೋನೇಟೆಡ್ ವಾಟರ್ಸ್, ಅದನ್ನು ಮಾತ್ರ ನಲವತ್ತು ಪರ್ಸೆಂಟ್ ಏರಿದ್ದಾರೆ. ಐಷಾರಾಮಿ ಕಾರ ಕಾರುಗಳ ಟ್ಯಾಕ್ಸ್ ಮೊದಲು ಇಪ್ಪತ್ತೆಂಟು ಪ್ಲಸ್.